ಶೂರ್ಪಕರ್ಣ ವಿದ್ಯಾಧಿಪತಿ ವಿಘ್ನೇಶ್ವರನ ಒಂದು ಪವಿತ್ರ ಪಾದ ಪದ್ಮಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಕೃತಾಯುಗದ ಅದಿಯೊಳಗೆ ಏನಾಗಿತ್ತು ಅಂತ ಕೇಳಿದ್ರೆ, ಪ್ರಜೆಗಳಿಗೆ ಅಹಂಕಾರ ಬರೋಣ.
ಹೌದು. ಹೌದ್ಲಪ್ಪ. ಸಲ್ಲಿಸಿ. ಏನಾಗೈತ್ರಿ? ಆಹಾ.
ಬ್ರಹ್ಮ ವಿಷ್ಣು ಪ್ರಯಾಸ ಪಟ್ಟು ಈಶ್ವರನ ಒಲಿಸಿದಾಗ
ಈಶ್ವರನ ಒಲಿಸ್ಕೊಂಡ
ಈಶ್ವರ ಏನು ಮಾಡಿದ?
ಏನ್ ಮಾಡ್ಯಾನ್ರಿ?
ತನ್ನಿಂದ ಒಬ್ಬ ಮಾನಸ ಪುತ್ರನ ತಯಾರು ಮಾಡಿಟ್ಟ.
ತಯಾರು ಮಾಡ್ಯಾನ್ರಲ್ಲ.
14 ಲೋಕದೊಳಗೆ ನಿನ್ನ ಪ್ರಥಮ ಪೂಜೆ ಆಗಲಿ, ನಿನ್ನ ಸ್ತುತಿ ಸ್ತೋತ್ರ ನಾಮ ಕೀರ್ತನ ಯಾರು ಮಾಡ್ತಾರಲ್ಲ ಅವ್ರ ವಿಘ್ನ ಎಲ್ಲ ಕಡಿಕ್ ಮಾಡತ್ತೇಳಿ ಆಶೀರ್ವಾದ ಮಾಡಿಬಿಟ್ಟ.
ಆಗ್ಲೇ, ಆಹಾ. ಹೌದು. ಆಶೀರ್ವಾದ ಮಾಡ್ಯಾನ್ರಿ. ಹೆಣ್ಣ ಹಾಡು ಬಂಡ ನನ್ನ ಮಕ್ಕಳರ್ಯ.
ಹಿಂಗಣ್ಣ ನನಗನ್ಸಿಕ್ ಬರ್ತತಿ,
ಅಂಜಕ್ ಬಂದ್ರ ಪಾವನ್ಯಾರ ಮನಿ ಐತಿ, ಹೋಗ್ಬಿಡ್ನಿ ಸುಮ್ಮನೆ ರೈಟ್.
ಹಂಗೇನಿಲ್ಲ.
ಆಹಾ.
ಮತ್ತೆ ಹಿಂಗಂದ್ರೆ ಅಂದ್ರೆ ಹಂಗ್ಯಾಂಗ ತಡಿತತಿ?
ಹೌದ್ಲಪ್ಪ.
ಹಂಗ ಪ್ರಥಮ ಪೂಜೆ ಅದ.
ಆಹಾ.
ಯಾರು ಏನು ಅವನು ಕೊಂಡಾಡ್ತಾರಲ್ಲ, ಯಾರು ನಾಮಸ್ಮರಣೆ ಮಾಡ್ತಾರಲ್ಲ, ಅವ್ರ ವಿಘ್ನ ಎಲ್ಲ ಕಡಿಯಕಾಕತಿ.
ಹೌದ್ಲಪ್ಪ. ಹೌದು. ಆಹಾ.
ನಮ್ಮ ಅಪ್ಪನಿಂದ ಹುಟ್ಟಿ ಬಂದ, ನಮ್ಮ ಅಪ್ಪನಿಂದ ಪೂಜೆಗೊಂಡ.
ಬಂದಾನು. ನಿಂದೇನು ಅಲ್ಲಿ ಕೂಣಿಲ್ಲ, ನಿಂದಲ್ಲ ಅವ್ರದ್ದು ಹೆಣ್ಣು ಹಾಡವ್ರದ್ದು.
ಯಾರ್ದ?
ಆಹಾ.
ಹಂಗೇನಿಲ್ಲ.
ಹೌದ್ಲಪ್ಪ.
ಸತ್ತು ಚಿತ್ತು ಆನಂದ ನಿತ್ಯ ಪರಿಪೂರ್ಣವಾಗಿ ಸದ್ದೋಜಾತ ವಾಮದೇವ ಘೋರ ಈಶಾನ್ಯ ತತ್ಪುರುಷ ಮುಖವುಳ್ಳಂತ ಸೃಷ್ಟಿ ಸ್ಥಿತಿ ಲಯ ತಿರೋಧಾನ ಅನುಗ್ರಹ ಮಾಡ್ತಕ್ಕಂಥ ಆಕಾಶ ವಾಯು ಅಗ್ನಿ ಜಲ ಭೂಮಿ ಅಣ್ತಕ್ಕಂಥ 5 ತತ್ವಗಳು ಹುಟ್ಟಿಸಿ ಪಂಚಭೂತಾತ್ಮಕವಾದಂಥ ಇದೊಂದು ಶರೀರದೊಳಗೆ 25 ತತ್ವಗಳು ಮಾಡಿ ಮನ ಬುದ್ಧಿ ಚಿತ್ತ ಅಹಂಕಾರ ಜ್ಞಾತೃ ವ್ಯಾನ ಸಮಾನ ಉದಾನ ನಾಗ ಕೂರ್ಮ ಕೃಕರ ಧನಂಜಯ ದೇವದತ್ತ ಹಿಂಗ 10 ವಾಯುಗಳನ್ನು ಇದನ್ನು ಒಳಗಿಟ್ಟ ಇದನ್ನು ಚಿತ್ರದ ಗೊಂಬೆ ತಯಾರು ಮಾಡಿ ಪ್ರಪಂಚದೊಳಗೆಲ್ಲ ಪಂಚಮುಖದವಾಗಿ ಎಲ್ಲರಿಗೂ ಬೇಕಾದವಾಗಿ ಎಲ್ಲರೊಳಗೆ ಏಕಾಗಿ ತೋರಿದ.
ಪರಿಪೂರ್ಣವಾಗಿ. ಆಹಾ. ಮಾಡ್ತಕ್ಕಂತಹ ಹೌದ್ಲಪ್ಪ. ಹುಟ್ಟಿಸಿ ಶರೀರದೊಳಗ ಆಹಾ. ಹೌದು. ಹೌದ್ಲಪ್ಪ. ಒಳಗಿಟ್ಟ ಮಾಡ್ಯಾನ್ರಲ್ಯ. ಆಹಾ. ಆಗ್ಯಾನ್ರಲ್ಯ. ಮತ್ ನಿನ್ನ ತಿಂಡಿತ್ತಂದ್ರ ನೀ ತೋರ್ಸ್.
ಯಾರು ತಿಂಡಿ
ಆಗ ಏನಪ್ಪ ನೀ ನಾನು ಬಡಿಸಿ ಅವ್ರದ್ದು ಏನ್ ಆಡವ್ರದ
ಮಗ್ಗಲ್ದಾಗ ನಿಂತವ್ರದ ಕೇಳವ್ರಿ ಇವ್ರು, ಹೆಣ್ಣು ಆಡವ್ರದೇನು ಕೇಳಂಗಿಲ್ಲ.
ನಿಂದ ಕೇಳ.
ನೀನು ಕುಸ್ತಿ ಆಡಿದಂಗೆ ಕಾಣಿಸ್ತೀನಿ, ನಿಂದ ತಿಂಡಿ ಎಟ್ಟತ್ ಹೇಳು, ಹಂಗ್ಯಾಂಗ ಬರ್ತತಿ ಅಪ್ಪ.
ಇಲ್ಲ ಇಲ್ಲ, ಹಂಗೇನಿಲ್ಲಲ್ಲಪ್ಪ. ಹೌದಲ್ಲ ಅಪ್ಪು?
ಅದೆಲ್ಲ ಮುಗಿದು ಹೋಗೈತಿ.
ಹೌದು.
ಅದು ಯಾವಾಗತ್ತ ಕೇಳಿದ್ರ ಯೌವನದಾಗ ಕುಸ್ತಿ ಆಡ್ತಿರ್ತಾರಲ್ಲ ಅವಾಗ ಅದು.
ಆಹಾ. ಹಾ ಹಾ.
ಮತ್ತೆ ಈಗ ತಲೆಯಾಣ ಕೂದಲು ಬೆಳಗಾಗ್ಯಾವ, ಈಗ ತಿಂಡಿ ಕೇಳಿದ್ರೆ ಏನು ಹೇಳ್ಬೇಕು?
ಅವ್ರ ಹೆಣ್ಣು ಆಡೋದು ಕೇಳಾಕ್ತೇನೆ.
ಹಾಗೂ ಮಾತಲ್ಲ.
ಹಾ ಹಾ.
ಹಂಗ ಇಲ್ಲಿ ವಿಷಯ ಏನೈತೆ ಅಂತ ಕೇಳಿದ್ರ, ಅಂತ ಪಂಚಮುಖದ ಪರಮಾತ್ಮ ನಮಗ ಏನ್ ಮಾಡಿದ?
ಹೌದು. ಹೆಂಗೈತ್ರಿ? ಆಹಾ. ಏನ್ ಮಾಡ್ಯಾನು?
ಎಲ್ಲಾರೊಳಗೆ ಏಕಾಗಿದ್ದು ಸಾಕಂದ ಬೇಡಿಲ್ಲ, ಅವಾಗೇನು ಬೇಕಾಗಿಲ್ಲ, ಸಾಕಂತ ದೂರ ಕುಂತು ಕೈಲಾಸದಲ್ಲಿ ಹೋಗಿ ಕೂತ ಬೇಡಿದವ್ರಿಗೆ ಬೇಡಿದ ಕೊಟ್ಟ.
ಏಕಾಗಿದ್ದ. ಆಹಾ. ಕೈಲಾಸದಲ್ಲಿ. ಆಹಾ. ಮತ್ ನೀನು ಬೇಡ ಕೊಡ್ತಾನ ನಾನು.
ನೀವು ಒಟ್ಟು ಸಾವ್ಕಾರ ಆದವ್ರು ಏನು ಮಾಡುತ್ತೆ?
ಆಹಾ.
ಹಂಗ
ಶಾಂತವ್ ಏನ್ ಬೇಕು ಕೇಳ.
ಬೇಡಿದವ್ರಿಗೆ ಬೇಡಿದ ಕೊಟ್ಟ ಬೌಳೆ ಶಂಕರ ಅನಿಸಿಕೊಂಡ.
ಒಟ್ಟ ನಾ ಇರೋ ಮಟ್ಟ ದೇನೆ ಮಾಡಿದ ಅಬಾಕ್ ಹೋಗ್ಬೇಡ ನಕ್ಕಿ.
ಹಂಗೇನಿಲ್ಲ.
ಆಹಾ.
ಅಂತ ಪರಮಾತ್ಮನ ಒಂದು ಪವಿತ್ರ ಪಾದ ಪದ್ಮಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಪುಳಲಿ ಕ್ಷೇತ್ರದ ಒಡೆಯನಾಗಿರ್ತಕ್ಕಂತಹ ದೇವಾದಿದೇವ ಭಕ್ತರ ಕಾಮಧೇನು ಕಲ್ಪವೃಕ್ಷವಾಗಿ ಬೇಡಿದ ಭಕ್ತರಿಗೆ ಬೇಡಿದ ವರ ಕೊಡ್ತಿರ್ತಕ್ಕಂಥ ಪುಳಲಿ ಭೀಮಾನಂದ ಅವಧೂತ ಹಾಗೆ ಪಾಂಡುರಂಗನ ಒಂದು ಪವಿತ್ರ ಪಾದ ಪದ್ಮಗಳಿಗೆ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸುವರ್ಣ ಕರ್ನಾಟಕ ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಒಂದು ಪುಣ್ಯ ಭೂಮಿ ಪವಿತ್ರ ಸ್ಥಳವಾಗಿರ್ತಕ್ಕಂತಹ ಯಡಹಳ್ಳಿ ಗ್ರಾಮದ ಅಧಿದೇವತೆ ಆಗಿರ್ತಕ್ಕಂಥ ಯಾರತ್ತ ಕೇಳಿದ್ರ ಆದಿಶಕ್ತಿನ ಅವತಾರ ಎತ್ತಿ ಏನ್ ಮಾಡ್ಯಾಳು?
ಹೌದು. ಸಲ್ಲಿಸಿ ಆಹಾ. ಹೌದು. ಯಾರಪ್ಪ? ಆಹಾ. ಸಲ್ಲಿಸಿ ಆಹಾ. ಹೌದು. ಆಹಾ. ಹೌದು. ಯಾರ್ರೀ? ಏನ್ ಮಾಡ್ಯಾಳು?
ಈ ಭೂಮಿ ಮ್ಯಾಲ ರೇಣುಕ ರಾಜ ಮಕ್ಕಳಿಲ್ಲದಕ್ಕೆ ಸಂತಾನೋತ್ಪತ್ತಿ ಸಂಬಂಧ ಪರಮಾತ್ಮನ ಕುರಿತು ತಪಸ್ಸು ಮಾಡಿದ.
ಆಹಾ. ಹೌದ್. ತಪಸ್ ಮಾಡಿದ್ರಲ್ಲ.
ಪರಮಾತ್ಮ ಒಂದು ಮಾತೇನ್ ಹೇಳಿದ?
ಏನತ್ತ?
ನನ್ನ ಕೈಯಾಗರೆ ಕೊಡುದು ಏನೈತಿ?
ಆಹಾ.
ನಿಮ್ಮ ಭೋಗದಾಗ ಏನೈತಿಲ್ಲ ಅದಾಕತಿ.
ಆಕತಿ ಅದು. ಹೌದ್ಲಪ್ಪ.
ನನ್ನೇನು ಕೇಳಬೇಡ್ರಿ, ನನ್ನ ಶಕ್ತಿನ ಹೋಗಿ ಕೇಳ್ರಿ ಅಂದಾಗ ಪಾರ್ವತ ದೇವಿ ಸ್ತೋತ್ರ ಮಾಡಿದಾಗ ಸ್ವತಃ ಶಕ್ತಿನ
ಆಹಾ. ಮಾಡಿ ಆಹಾ.
ಆ ರೇಣುಕರಾಜನ ಯಜ್ಞ ಕೊಂಡದೊಳಗ ಅಯೋನಿಜಳಾಗಿ ಜನಿಸಳು.
ಜನಸ್ಯಾರು ಹೆಣ್ಣ ಹಾಡು ಮಕ್ಕಳರ್ಯ ಜನಸ್ಯಾರ್.
ಎಲ್ಲಾರ್ಗಿ ಅಮ್ಮ ಎಲ್ಲಾರಮ್ಮ ಆದದ್ದಕ್ಕಾಗಿ ಎಲ್ಲ ಊರಾಗ ಪೂಜೆಗೊಂಡಳು.
ಆಹಾ.
ಅಂತ ಎಲ್ಲಮ್ಮ ದೇವಿಯ ಒಂದು ಪವಿತ್ರ ಪಾದ ಪದ್ಮಗಳಿಗೂ ಅನಂತ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಒಂಟಗಾಲೆ ನಿತ್ತು ಬಂಟ ಹನುಮಂತೇವ್ರು ಕುತ್ತಾಗ ರಾಮ, ನಿತ್ತಾಗ ರಾಮ, ಹಸುವಾದ ರಾಮ, ನೀರಡಿಕ್ಯಾರ ರಾಮ, ಮುಂದ ಸುಖ ಬಂದರ ರಾಮ, ದುಃಖ ಬಂದರ ರಾಮ, ರಾಮ ಮಂತ್ರ ಜಪ ಮಾಡಿ ಸೂರ್ಯ ಚಂದ್ರ ಇರುತ್ತಕ್ಕ ನೆಲವೊಂದು ಗಂಗೆ ಹರಿತಕ್ಕ ಎಲ್ಲಾ ಊರಾಗ ಎಲ್ಲಾ ಗ್ರಾಮದೊಳಗೆ ಒಂಟಗಾಲೆ ನಿತ್ತು ಬಿಟ್ಟ.
ಪೂಜ್ಗೊಂಡಾಳು. ಹೌದು. ಸಲ್ಲಿಸಿ ಆಹಾ. ಹೌದು. ಆಹಾ. ಹೌದು. ಜಪ ಮಾಡಿ ಆಹಾ. ಹೌದು. ಅದಕ್ಕ ಅತ್ತಾರ್ಲೆ ಹನುಮಂತನಂತ ಮಗ ಇರಬೇಕು ತಂದನ ಸೀತಾನ, ಸುರ್ಪನಿಕೆ ಅಂತ ಮಗಳಿರಬಾರದು ಮನಿತನಕ ಅಪಮಾನ.
ಏನು ಮುಂದ ಹಂಗೇನಿಲ್ಲ.
ಆಹಾ.
ಹಂಗ ಯಾರತ್ತ ಕೇಳಿದ್ರ ನಮ್ಮ ಇಂಗಳಿಗೆ ಎಡಹಳ್ಳಿ ಒಂದು ಕ್ಷೇತ್ರದೊಳಗೆ ನೆಲೆಸಿರ್ತಕ್ಕಂಥ ಅಡವಿ ಸಿದ್ದೇಶ್ವರ ಹಾಗೆ ಹನುಮಂತೇವರ ಬನಶಂಕರಿ ದೇವಿ ಎಷ್ಟೋ ದೇವಾಣ ದೇವತೆಗಳು ಈ ನೆಲದೊಳಗೆ ನೆಲೆಸ್ಯಾರ.
ಹೌದ್. ಯಾರ್ರಿ? ಆಹಾ. ಹೌದು. ಆಹಾ. ಹೌದು. ಆಹಾ. ಹೌದ್. ನೆನಸ್ಯಾರ್ಲೆ.
ಹೆಂಗತ್ತ ಕೇಳಿದ್ರ ನೀನ್ ಒಲಿದ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರವಾಯಿತು, ಜಲವೇ ಪಾವನ ತೀರ್ಥವಾಯಿತು, ಸುಲಭ ಶ್ರೀ ಗುರುವೇ ಕೃಪೆಯಾಗು ಮಾಧವ ಎಂದೆನ್ನುತ್ತ ಮಾತ್ಮರಿಯಲ್ಲಿ ಪಾದಿಟ್ಟಾರ, ಅದನ್ನ ನೆಲ ಪಾವನ ಮಾಡ್ರು.
ಹೆಂಗ್ರಿ? ಹೌದು. ಹೌದ್ಲಪ್ಪ. ಪಾವನ ಆಗೈತಿ.
ಮಾತ್ಮರಿಯಲ್ಲಿ ಜಳಕ ಮಾಡ್ಯಾರಲ್ಲ ಅದನ್ನ ತೀರ್ಥ ಮಾಡ್ರು.
ಆಹಾ. ಅದಕ್ಕ ಇಟ್ಕೋ ಆತನ್ನ ಗುರುವಿನ ಒಬ್ಬರನ್ನ ಗುರುಗಳು ಮಾಡಿ ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ನಮ ಶಿವಾಯ, ಓಂ ಓಂ.
ಎದಕ್ರಿ ಅದು? ಹಂಗೇನಿಲ್ಲ.
ಹ್ಮ್.
ಅಂತ ಸಾಧು ಸತ್ಪುರುಷರು ಯೋಗಿಗಳು ತಿರುಗಾಡಿದಂತ ಈ ನೆಲದೊಳಗ ಯಾಕಂತ ಕೇಳಿದ್ರ ಇದು ಹೆಣ್ಣ ಗಂಡ ಹಾಡಿಕೆ ಅಪ್ಪ ಅವಾಗಿತ್ತು.
ಆಹಾ. ಹೌದು. ಹೆಂಗ್ರಿ? ಹೌದ್ಲಪ್ಪ. ರಾತ್ರಿ ಅಟ್ಟ ಚಂದ ಇದು.
ಅವಾಗ ಹೆಣ್ಣ ಗಂಡ ಹಾಡಿಕೆ ಇತ್ತು.
ಆಹಾ.
ಇವತ್ತ ತತ್ವ ಏನತ್ಲೆ ಶಿವಶಕ್ತಿ ತತ್ವ ಬಿಡಿಸ್ಬೇಕಾಗೈತಿ ಅಂತ ಕೇಳಕ್ ಕೂಡಿರ್ತಕ್ಕಂಥ ಎಲ್ಲ ನಮ್ಮ ಅಣ್ಣ ತಮ್ಮರು, ಬಂಧು ಬಳಗದವರು, ಕಲಾವಿದರು, ಅಣಬಾಯಿಗಳು, ಮತ್ತು ಅಲ್ಲೊಬ್ರು ಕೂತಾರ ಹಂತಿ ಪದದ ಹೆಸರಾಂತ ಕಲಾವಿದರು, ಮತ್ತು ಇಲ್ಲಿ ಭಜನಾ ಹಾಡಿದವರು, ಎಷ್ಟೋ ಮಂದಿ ಗಾಯಕರು ಇಲ್ಲಿ ಕೂಡ್ಯಾರು.
ಏನತ್ರಿ? ಬಿಡಿಸ್ಬೇಕ್ರಲ್ಲ ಆಹಾ. ಹೌದ್. ಹೌದ್ಲಪ್ಪ. ಆಹಾ. ಯಾರು? ಆಹಾ. ಹೌದು. ಅದಾರ್ಲ್ಯ. ಆಹಾ. ಕೂಡ್ಯಾರ್ಲ್ಯ.
ಅವರಟ್ಟ ಮತ್ತು ಹೆಣ್ಣು ಹಾಡೋರಟ್ಟು ನಾವೇನು ಭಾಳ ದೊಡ್ಡವರಲ್ಲ.
ದೊಡ್ಡವ್ರಲ್ಲ.
ಇವತ್ತು ನಮ್ಮ ಮತ್ತಿಗೆ ನಮ್ಮ ಪರಮಾತ್ಮ, ನಮ್ಮ ಗುರುನಾಥ ಎಷ್ಟು ಬುದ್ಧಿಶಕ್ತಿ ಕೊಡ್ತಾನಲ್ಲ.
ಆಹಾ. ಹೌದು. ಅಟ್ ಹೊತ್ತು ಮಾಡುವ ಮಟ್ಟ ಜಾರ್ ಸಾವಿರ ಜಾರ್ ಸಾವಿರ ನೆಗ್ಗ ತೆಗ್ಯಾವ್ರ ತೆಗ್ಯಾವ್ರ ಈಕಿನ ಕಟ್ಯಾವ್ರ ಕಟ್ಯಾವ್ರ.
ನೀವು ಎಷ್ಟು ಜಾಡಿಸ್ತೀರಿ ಅಂತೇಳಿ ನಿಮ್ಮನ್ನು ಬಿಟ್ಟು ಬಂದಿಲ್ಲ.
ಬಿಟ್ಟು ಎಲ್ಲೊಂದ್ ಗುಡಕ್ ಹೋಗಿದ್ದೀನಲ್ಲ ಮಾನ್ಯಪ್ಪ.
ಜಾಡಿಸಿದ್ರ ಜೊಳ್ಳಟ್ಟ ಹೋಗ್ಬೇಕು,
ಆಹಾ. ಹೌದಾ, ಗಟ್ಟಿ ಗಟ್ಟಿ ಉಳಿಬೇಕ ತಟ್ಟನ್ಯಾಗ ಅಟ್ಟ.
ಗಟ್ಟಿ ಉಳಿಬೇಕು ಅಂತ ಒಂದು ಈ ಸನ್ನಿಧಿ ಒಳಗ ಇಮ್ಮಣ್ಣವರ ತೋಟದೊಳಗೆ ನೆಲೆಸಿರ್ತಕ್ಕಂಥ ಆದಿಶಕ್ತಿ ಜಾತ್ರೆಗೆ ಎರಡು ಮ್ಯಾಳಗಳನ್ನು ಕರ್ಸ್ಯಾರ.
ಆಹಾ. ಹೌದು. ಆಹಾ. ಮಣಗಂಡ ಗಿಚ್ಚಿಲಿ ಹಾಡ್ತಾವ ಅಂತೇಳಿ ಕರ್ಸ್ಯಾರ.
ಹಂಗೇನಿಲ್ಲ, ನಮ್ಮಲ್ಲಿ ಏನೈತೆ ಅಂತ ಕೇಳಿದ್ರ ನಾನ ನನ್ನಿಂದನ ನಂಬದ ಇರ್ತತಿಲ್ಲ, ಅದು ಯಾವಾಗ ಹೊಕ್ಕತಿ ಅಂತ ಕೇಳಿದ್ರ ಗುರುವಿನ ಹಸ್ತ ನಮಗ ಮೂಡ್ತೆ ಅಂದ್ರ ಎಣಗಿಂತ ಕಿರಿಯರಿಲ್ಲ, ಶಿವ ಭಕ್ತರಿಗಿಂತ ಅಣ್ಣ ಬಸವಣ್ಣ ಬಾಗಿದ ತಲೆಯ ಮುಗದ ಕೈಯ ಒಂದು ದಿವ್ಸಕ್ಕೆ ಅವಂಗ ಎಟ್ಟಿತ್ತು ಸವಾಮಣ ಬಂಗಾರ ಶೇರಿಲಿ ಅಳದು ಕೊಡ್ತಿದ್ ರಾಜ.
ಹೌದ್. ಹೆಂಗ್ರಿ? ಹೌದ್. ಹೌದ್. ಆಹಾ. ಇರ್ತತ್ರಿಲೆ. ಯಾವಾಗ ಹೋಕತ್ರಿ? ಹಾ ಹಾ. ಹೌದು. ಹಿರಿಯರಿಲ್ಲ. ಆಹಾ. ಹೌದ್. ಆಹಾ. ಎಟ್ಟಿತ್ರಿ? ಹೌದ್. ಆಹಾ ಆಹಾ.
ಅಟ್ ಬಂದ್ರು ಏನ್ ಮಾಡಿದ?
ಏನ್ ಮಾಡ್ಯಾನು?
ಅನ್ನದಾನ ಮಾಡಿ ಅಣ್ಣ ಬಸವಣ್ಣ ಅಂತ ಅನ್ನದಾನ ಅಂತ ಬಸವಣ್ಣನ ಸ್ವರೂಪಿಗಳು ಇಂಗಳಿಗೆ ಎಡಹಳ್ಳಿ ಗ್ರಾಮದೊಳಗೆ ಎಷ್ಟೋ ಜನರದಾರಿ.
ಆಹಾ. ಅನಿಸ್ಕೊಂಡನ್ರಲೆ. ಹೌದು. ಅದಾರ್ಲೆ.
ಅಂಥವ್ರ ಪಾದಕ್ಕೆ ಯಾವತ್ತು ಹೊಣೆ ಮಾಡೋದು ಇವತ್ತಿನ ಕಾರ್ಯಕ್ರಮ.
ಹೌದು. ಚಾಲು ಆಗಿ ಬಾಳ ತಾತ್ಲಯಪ್ಪ.
ಅದಕ್ಕೆ ಹೆಣ್ಣಾಡವ್ರು ಏನ್ ಕೇಳ್ಯಾರು?
ಏನತ್ ಕೇಳ್ಯಾರ?
ಗಾಯನ ಕೇಳಕ ಗಣ ಪಂಡಿತರ ಕೂಡ್ಯಾರಿ.
ಹಾಡ ನೀವು ಕೇಳೋದಕ್ಕ
ನಮ್ಮಲ್ಲಿ ಗಣ ಪಂಡಿತರು ಅದಾರ,
ಕೂತಾರ ಇಲ್ಲಿ ಗಣ ಪಂಡಿತರು ಕೇಳಾಕ.
ಪಂಡಿತರು ಅದಾರ.
ಆಹಾ.
ನಿಮ್ಮ ಹೆಣ್ಣು ಮಕ್ಕಳೊಳಗ ಪಂಡಿತರು ಯಾರು, ಗಣ ಪಂಡಿತರು ಯಾರು?
ಆಹಾ. ಹೌದು. ನಿನ್ನ ನಿನ್ನ
ಮತ್ತ ನಮ್ಮ ಹನುಮಂತೇವ್ರು ಏನ್ ಮಾಡಿದ?
ಏನ್ ಮಾಡ್ಯಾನು?
12 ವರ್ಷ ಗಂಟ್ಲೆ ಬರಗಾಲ ಬಿತ್ತ.
ಬರಗಾಲ ಬಿದ್ದಿತ್ರಲೆ.
ಬರಗಾಲ ಬಿದ್ದ ಗಿಡ ಮರ ಎಲ್ಲ ಒಣಗಿ ಹೋದು, ಕುಡಿಯಾಕ ನೀರಿಲ್ಲಾತು.
ಆಹಾ.
ಪಶು ಪಕ್ಷಿ ಪ್ರಾಣಿ ದನ ಕಣಕಾದಿಗಳಿಗೆ ಒಂದ್ ಹನಿ ನೀರಿಲ್ಲಾತು.
ಹೌದು. ಇಲ್ಲ ಆತ್ರಲೆ.
ಎಲ್ಲ ಮಾನವರು ದಾನವರು ಹೋಗಿ ಮೊರೆ ಇಟ್ರು.
ಆಹಾ.
ಅವ ಏನ್ ಮಾಡಿದ?
ಏನ್ ಮಾಡ್ಯಾನು?
ಶ್ರೀರಾಮನ ಭಕ್ತಿಗೀತೆ ಏನ್ ಹಾಡಿದಲ್ಲ, ಮಳಿ ತಾನಾಗೆ ಆತು.
ಹೌದ್. ಹೌದು. ಆಹಾ.
ಆಗಣ ದನ ಕರಿಕ್ ಎಲ್ಲರಿಗೆ ಕುಡಿಯಾಕ ನೀರಾತ್.
ಹೌದು.
ಹಳ್ಳ ಹೊಳಿ ಸಮುದ್ರ ತುಂಬಿ ಹರಿಯಾಕತ್ತಿದ್ವು.
ಹರ್ಯಾಕೈತು.
ಒಣಗಿದ ಗಿಡಗಳು ಸಹಿತ
ಚಿಗತ್ತ ಹೂವ ಹಣ್ಣ ಕಾಯಿ ಫಲ ಕೊಟ್ಟು ಆಹಾ.
ನಮ್ಮ ಗಂಡ ಹಾಡವ್ರು ಹನುಮಂತೇವ್ರು ಹಾಡಿದಾಗ ಹಂಗಾಗೈತಿ.
ಹೌದ್ಲಪ್ಪ.
ನೀವು ಹೆಣ್ಣು ಮಕ್ಳು ಏನ್ ಮಾಡ್ಬೇಕು?
ನೀವು ನಾಲ್ಕು ಮಂದಿ ಹಾಡಾಕತ್ತೀರಿ. ನಿಮ್ಮವ್ರು ಯಾರ ಹಾಡಿ ಒಣಗಿದ ಗಿಡ ಚಿಗಿಸ್ಯಾರೋ ಏನು ಚಿಗ್ತದ ಗಿಡ ಒಣಗಿಸ್ಯಾರೋ?
ಮುಂದ ಈ ಎಡಳಿ ಅವ್ರು ಹಾಡಾಕತ್ತೀರಂದ್ರ ಹಿಂಡು ಎಮ್ಗಳು ಸಹಿತ ಹಿಂಡಂಗಿಲ್ಲ.
ಆಹಾ. ಆಗ ಹಂಗೇನಿಲ್ಲ, ಶಾನ್ಯಾರ್ದಾರ ಅವರು.
ಇಲ್ಲಿ ಒಂದು ಕೇಳೋದೈತಿ.
ಏನತ್ತ?
ನಮ್ಮ ಗಂಡ ಮಗ ಒಬ್ಬ ಹಾಡಿದ.
ಆಹಾ.
ಒಂದು ಸ್ವರದಾಗ ರಾಗ ಮಾಡಿ ಹಾಡಿದಂದ್ರ 2 ಲೀಟರ್ ಹಿಂಡು ಎಮ್ಮೆ 4 ಲೀಟರ್ ಹಿಂಡತದ.
ಆಹಾ. ಹೆಂಡತೈತ್ರಲ್ಲ.
ಮತ್ತ ಅದ ಅಪ್ಪ ಸ್ವರದಾಗ ಎಲ್ಲಾರ ಹಾಡಿರಿ ಅಂದ್ರ
ಆಹಾ. ಅದ 4 ಲೀಟ್ರ್ ಹಿಂಡು ಎಮ್ಮಿ ಒಂದು ಒಂದು ಪಾಯ್ಕಿಲೋನು ಹಿಂಡಂಗಿಲ್ಲ.
ಹಂಗ ಆಗ್ಬಾರ್ದು.
ಆಹಾ.
ನೋಡುನು ಯಾರು ಹಾಡ್ಯಾರಿ, ಹಾಡಿ ಗಿಡ ಯಾರು ಚಿಗಿಸ್ಯಾರಿ.
ಆಹಾ. ಹೇಳ ಮುಂದ ಚೌಡಿಕಿ ಟಕ್ಕ ಗುಡ್ಗುಡ್ ಟಂಗ್, ಟಕ್ಕ ಗುಡ್ಗುಡ್ ಟಂಗ್, ಟಕ್ಕ ಗುಡ್ಗುಡ್ ಟಂಗ್, ಟಕ್ಕ ಗುಡ್ಗುಡ್ ಟಂಗ್.
ಮುಂದ ಹಾಲು ಯಾರು ಹೆಚ್ಚು ಮಾಡ್ಯಾರಿ ಅಣ್ತಕ್ಕಂಥದ್ದು ಹೆಣ್ಣು ಹಾಡೋರು ಕೇಳಿದ್ವು.
ಆಹಾ. ಒಂದಿಟ್ಟ ತೆಳಕೊಂಡ್ರಪ್ಪ ನೀನು ದೇವ್ರ.
ಅವರು ಅಲ್ಲೇ ಭಾಳ ಕೇಳೋಗ್ಯಾರಪ್ಪ.
ಎಟ್ಟು ಮೂಲ ಆಗ್ಯಾನ ನೋಡಿ, ಹೊತ್ತು ಮನಿಗೆ ಹೋಗಿ ಅವಾಗ ಎಟ್ಟು ಮೂಲ ಆಗಬಾರ್ದು. ಇದನ್ನು ತೊಳ್ಯಾಕ ಒಂದು ಗಡಿಗೆ ನೀರು ಇಡ್ಬೇಕು, ಒಂದು ಲಾಯ್ ಸಾಬಾನು ತರಬೇಕು.
ಹಂಗೇನಿಲ್ಲ.
ಸರ್ಫ್ ಎಕ್ಸೆಲ್ ಕಸನಕ್ಕಾವ್ ದೋತ್ರ ಅಂಗಿ.
ಊರಾಗ ಹಿರ್ತನ ಮಾಡ್ತಿರ್ತಾರ.
ಆಹಾ.
ಅವ ಹಿರಿಯಾಗ ಎಲ್ಲಾರು ಏನ್ ಮಾಡ್ತಾರು?
ಆಹಾ.
ಮಾನ ಸನ್ಮಾನ ಮಾಡ್ತಾರ.
ಮಾಡ್ತಾರ್ಲೆ.
ಇವತ್ತೊಂದ್ ದಿವಸ ಅವನ ಜಾತ್ರೆ.
ಹೌದ್.
ಅವಂದು ಜಾತ್ರೆ.
ಅದಕ್ಕ ನಡ್ದೈತೆ ಅವಂದು ಈಗ.
ಅವಂದು ಅಧಿಕಾರ ಇರ್ತತಿ.
ಹಾ ಹಾ.
ಇವತ್ತು ನಾನಾ ಚೇರ್ಮನ್ ಅಂತ.
ಹೌದ್ಲಪ್ಪ.
ಇರ್ಲಪ್ಪ, ಸುಮ್ ಕೂತ್ಯಾರ ನಮಗೂ ಆನಂದ ಆಕತಿ.
ಹೊಡಿ ಹೋಗ್ಲಿ.
ಪರಮಾನಂದ ಆಕತಿ.
ಆಹಾ.
ಹೆಣ್ಣ್ ಹಾಡೋರು ಬಾಳ ಕೇಳ್ಯಾರು.
ಬಿಡಗಾಡಿ.